ಪರಿಸ್ಥಿತಿ ಎಲ್ಲಿವರೆಗೆ ಮುಟ್ಟಿದೆ ಅಂತ ಕೇಳಿದ್ರೆ, ನಮ್ಮ ದೇಶದಲ್ಲಿ ನಾವಿದ್ದು ನಮ್ಮ ದೇಶದ ಹಿಂದೂಗಳನ್ನ ರಕ್ಷಣೆ ಮಾಡಿ ಎನ್ನುವಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ರೋಡಿಗೆ ಇಳಿಯುವಂತ ಪರಿಸ್ಥಿತಿ ಬಂದಿದೆ.
ಪಶ್ಚಿಮ ಬಂಗಾಳದಲ್ಲಿ ನಡೆದಂತ ಘಟನೆ ಏನಿದೆ, ಅದು ಶುರುವಾದದ್ದು ಒಂದು ಪ್ರತಿಭಟನೆಯ ಮೂಲಕ. ವಕ್ಫಿನ ಬಗ್ಗೆ ಒಂದು ಕಾನೂನು ಬಂದಿದೆ, ಅದರ ವಿರುದ್ಧ ನಮ್ಮ ಪ್ರತಿಭಟನೆ ಅಂತ ಹೇಳಿದ್ರು.
ಗೋಧ್ರದ ಪರಿಸ್ಥಿತಿ ಮರುಕಳಿಸಿದ್ರೆ ಮಾತ್ರ ಈ ರೀತಿಯ ಪುಂಡರ ಮತಾಂಧರ ಶಕ್ತಿ ಅಟ್ಟಹಾಸ ನಿಲ್ಲಿಕ್ಕೆ ಸಾಧ್ಯ ಇದೆ, ಹೌದಾ ಅಲ್ವಾ ಅಂತೇಳಿ ನಾವು ಆತ್ಮಾವಲೋಕನವನ್ನು ಮಾಡಬೇಕು.
ಕಳೆದ 70 ವರ್ಷಗಳಲ್ಲಿ ಇಷ್ಟು ಜಾಗ ಇದ್ದ ವಕ್ಫ್ ಬೋರ್ಡ್ ಸರ್ಕಾರಕ್ಕೆ ಎಷ್ಟು ರೂಪಾಯಿ ಕೊಟ್ಟಿದೆ ಅಂತ ಕೇಳಿದ್ರೆ, ಸರ್ಕಾರದಿಂದ ಪಡೆದುಕೊಂಡಿದೆ ಬಿಟ್ರೆ ಒಂದು ರೂಪಾಯಿಯನ್ನು ಇಷ್ಟು ವರ್ಷದಲ್ಲಿ ಕೊಡ್ಲಿಲ್ಲ. ಬಡ ಮುಸಲ್ಮಾನರಿಗೆ ಅದು ಕೊಟ್ಟಿದೆ, ಅದೂ ಇಲ್ಲ. ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಕೊಟ್ಟಿದೆ, ಅದೂ ಇಲ್ಲ.
ನಮ್ಮ ಪರಿಸ್ಥಿತಿ ಎಲ್ಲಿವರೆಗೆ ಮುಟ್ಟಿದೆ ಅಂತ ಕೇಳಿದ್ರೆ, ನಮ್ಮ ದೇಶದಲ್ಲಿ ನಾವಿದ್ದು ನಮ್ಮ ದೇಶದ ಹಿಂದೂಗಳನ್ನ ರಕ್ಷಣೆ ಮಾಡಿ ಎನ್ನುವಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ರೋಡಿಗೆ ಇಳಿಯುವಂತ ಪರಿಸ್ಥಿತಿ ಬಂದಿದೆ. 70 ವರ್ಷಗಳ ಸ್ವಾತಂತ್ರ್ಯದ ಹೋರಾಟ, ಕೇವಲ 70 ವರ್ಷದ ಹೋರಾಟ ಮಾತ್ರವನ್ನ ಹೇಳಿದ್ದಾರೆ. ಅದ್ರಲ್ಲಿ ನಕಲಿ ಗಾಂಧಿಗಳ ಹೋರಾಟ ತುಂಬಾ ಇದೆ. ಅದಲ್ಲ, 2,250 ವರ್ಷಗಳ ಸಂಘರ್ಷದ ಇತಿಹಾಸವನ್ನು ನೋಡಿದ ದೇಶ ಭಾರತ. 2,250 ವರ್ಷಗಳು ಎಲ್ಲಾ ಸಂದರ್ಭದಲ್ಲಿಯೂ ಹಿಂದೂಗಳು ಈ ದೇಶ ಸೋತಿಲ್ಲ, ಹಿನ್ನಡೆಯನ್ನ ಪಡ್ಕೊಂಡಿರಬಹುದು, ಆದ್ರೆ ಯಾವುದೇ ಹೋರಾಟದಲ್ಲಿ ಸೋತಿಲ್ಲ. ಎಲ್ಲ ಹೋರಾಟದಲ್ಲಿಯೂ ಕೂಡ ಈ ದೇಶಕ್ಕೆ ಬಂದಂತ ಮತಾಂಧರನ್ನ ಒಂದಲ್ಲ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಯಾವುದೋ ಹಿಂದೂ ಸಮಾಜಕ್ಕೆ ಅಥವಾ ಈ ದೇಶಕ್ಕೆ ಶಕ್ತಿ ಕೊಡುವಂತಹ ನಾಯಕರು ಹುಟ್ಟಿ ಬಂದು ಅವರನ್ನ ಒಡೆದು ಓಡಿಸಿದ್ದಾರೆ, ಅವರ ದಮನ ಮಾಡಿದ್ದಾರೆ. ಅದೇ ಸಂಸ್ಕೃತಿಯಿಂದ ಬೆಳೆದು ಬಂದಂತವರು ನಾವು. ಇವಾಗ ಈ ದೇಶದಲ್ಲಿ ಹೊಸ ಒಂದು ಸಂಘರ್ಷಕ್ಕೆ ನಾಂದಿ ಆಗ್ತಾ ಇದೆ. 2047ಕ್ಕೆ ಈ ದೇಶವನ್ನ ಇಸ್ಲಾಮಿಕ್ ರಾಷ್ಟ್ರವಾಗಿ ಮಾಡ್ತೇನೆ ಅಂತ ಘೋಷಣೆಯನ್ನ ಒಂದು ಪಂಗಡ ಈ ದೇಶದ ಕುತಂತ್ರ ಬ್ಯಾರಿಗಳು ಮಾಡ್ತಾ ಘೋಷಣೆಯನ್ನ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಆಗುವಂತ ಕೆಲವೊಂದು ಜಿಹಾದಿ ಪ್ರವೃತ್ತಿಯ ಯುದ್ಧಗಳು ಈಗ ಪ್ರಾರಂಭ ಆಗಿದೆ. ಅದನ್ನ ನಾವೆಲ್ಲರೂ ಎದ್ದು ನಿಂತು ಎದುರಿಸುವಂತ ಶಕ್ತಿ ಆಗಬೇಕು. ಯಾಕೆ ಆಗಬೇಕು ಅಂತ ಕೇಳಿದ್ರೆ, ಎಲ್ಲಿ ಮುಸಲ್ಮಾನ ಬಾಹುಲ್ಯ ಇರುವಂತ ಪ್ರದೇಶ ಈಗ ನಾವು ಕಾಣ್ತಾ ಇದ್ದೇವೆ, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ಮುಸಲ್ಮಾನ ಬಾಹುಲ್ಯ ಉಳ್ಳಂತ ಪ್ರದೇಶದಲ್ಲಿರುವಂತ ಹಿಂದೂಗಳ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ನಾವು ಯೋಚನೆ ಮಾಡಬೇಕು. ನೇರವಾಗಿ ವಿಷಯಕ್ಕೆ ಬರ್ತೇನೆ. ಮುಸಲ್ಮಾನ ಬಾಹುಲ್ಯ ಉಳ್ಳಂತ ಪ್ರದೇಶದಲ್ಲಿ ಈ ರೀತಿಯ ದೌರ್ಜನ್ಯ ಆಗ್ತಾ ಇದೆ. ನಮಗೆ ಇದಕ್ಕೆಲ್ಲರಿಗೂ ನೆನಪಾಗಬೇಕಾದಂಥದ್ದು ಗೋಧ್ರಾ. ಯಾಕಂತ ಕೇಳಿದ್ರೆ, ಆ ರೈಲ್ನಲ್ಲಿ ಹೋಗಿರುವಂತ 50 ಜನ ರಾಮ ಭಕ್ತರನ್ನ ಸುಟ್ಟು ಹಾಕಿದ ತಕ್ಷಣ ಗುಜರಾತಿನಲ್ಲಿ ಗೋಧ್ರಾ ನರಮೇಧ ನಡೆಯಿತಲ್ಲ, ಇಡೀ ಮುಸಲ್ಮಾನ ಬಾಹುಲ್ಯ ಉಳ್ಳುವಂತ ಪ್ರದೇಶವನ್ನ ಕಟ್ಟು ಹಾಕಿ ರಾತ್ರಿ ಬೆಳಗಾಗುವ ತನಕ ಬೆಂಕಿ ಹಾಕಿ ಅವರಿಗೆ ಉತ್ತರವನ್ನು ಕೊಟ್ಟಿದ್ದಾರಲ್ಲ, ಇದು ಹಿಂದೂ ಸಮಾಜದ ಶಕ್ತಿ.
ಇದು ಮರುಕಳಿಸಬೇಕು, ಇಡೀ ದೇಶದಲ್ಲಿ ಇದು ಮರುಕಳಿಸಬೇಕು. ಯಾಕಂತ ಕೇಳಿದ್ರೆ ನೀವು ಕೇಸ್ ಹಾಕಬಹುದು, ಗೋಧ್ರಾ ಗೋಧ್ರಾ ಅಂತ ಹೇಳಿದ್ರೆ ನಮಗೆ ಕೇಸ್ ಸಂಗೀತವಾದ ಹಾಕಿ ಅಂತ ತೊಂದರೆ ಇಲ್ಲ. ಗೋಧ್ರಾದ ಪರಿಸ್ಥಿತಿ ಮರುಕಳಿಸಿದ್ರೆ ಮಾತ್ರ ಈ ರೀತಿಯ ಪುಂಡರ ಮಠಾಂಧರ ಶಕ್ತಿ ಅಟ್ಟಹಾಸ ನಿಲ್ಲಿಕ್ಕೆ ಸಾಧ್ಯ ಇದೆ, ಹೌದಾ ಅಲ್ವಾ ಅಂತೇಳಿ ನಾವು ಆತ್ಮಾವಲೋಕನವನ್ನು ಮಾಡಬೇಕು. ನಾವು ಘೋಷಣೆಯನ್ನ ಕೂಗ್ತೇವೆ, ರಾತ್ರಿ ಹಗಲು ಬಂಟಿಂಗ್ಸ್ ಅನ್ನ ಕಟ್ಟಿದ್ದೇವೆ, ಬ್ಯಾನರ್ ಅನ್ನ ಕಟ್ಟಿದ್ದೇವೆ, ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮನ್ನು ನಾವು ಮೈ ಮರೆತು ತಿರುಗಾಟವನ್ನ ಮಾಡ್ತೇವೆ. ಆದ್ರೆ ಹತ್ತಿರ ಬರ್ತಾ ಇದೆ ಬೆಂಕಿ, ನಮ್ಮ ಹತ್ತಿರ ಬರ್ತಾ ಇದೆ, ಹತ್ತಿರ ಹತ್ತಿರ ಬರ್ತಾ ಇದೆ. ಅದನ್ನ ಯಾವ ರೀತಿ ಎದುರಿಸಬೇಕಂತ ಕೇಳಿದ್ರೆ ಏಕ್ ಮಾರ್ ದೋ ತುಕಡ, ಅಂದ್ರೆ ಅದಕ್ಕೆ ಪೆಟ್ಟೆ ಮದ್ದು. 4 ಯುಗ ಇದೆ, ನಿಮಗೆ ಗೊತ್ತಿರಬಹುದು. 4 ಯುಗದಲ್ಲಿಯೂ ಕೂಡ ಕಡೆಗೆ ನಮಗೆ ವಿಜಯ ಆಗಿದ್ದು ಎಲ್ಲವೂ ಕೂಡ ಸಂಘರ್ಷದಲ್ಲಿ, ಹೌದಾ ಅಲ್ವಾ? ರಕ್ತದಾನದ ಮೂಲಕ. ಅದಕ್ಕೋಸ್ಕರ ನಾನು ಎಲ್ಲ ದೇಶದಲ್ಲಿರುವಂತ ಎಲ್ಲ ಬಂಧುಗಳಿಗೆ, ಕೇವಲ ಸಂಘಟನೆಗೆ ಮಾತ್ರ ಸೀಮಿತ ಅಲ್ಲ, ಎಲ್ರಿಗೂ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೇನೆ, ಬಲಿದಾನಕ್ಕೆ ತಯಾರಾಗಿ. ನೇತಾಜಿ ಅವರೊಂದು ಮಾತನ್ನ ಕೊಟ್ಟಿದ್ದಾರೆ, ನೀವು ನನಗೆ ರಕ್ತ ಕೊಡಿ. ರಕ್ತ ಅಂದ್ರೆ ಹೋಗಿ ಆಸ್ಪತ್ರೆಯಲ್ಲಿ ಕೊಡುವುದಲ್ಲ, ರಕ್ತ ಕೊಡಿ ಅಂದ್ರೆ ಬಲಿದಾನಕ್ಕೆ ತಯಾರಾಗಿ, ನಾನು ನಿಮ್ಗೆ ಸ್ವಾತಂತ್ರ್ಯ ಕೊಡ್ತೇನೆ. ಅದೇ ರೀತಿ ಈ ದೇಶವನ್ನು ಉಳಿಸ್ಲಿಕ್ಕೋಸ್ಕರ ಎಲ್ಲರೂ ಬಲಿದಾನಕ್ಕೆ ತಯಾರಾಗಿ. ಇಲ್ಲ ನನಗೆ ಬಲಿದಾನ ಮಾಡ್ಲಿಕ್ಕೆ ಆಗುವುದಿಲ್ಲ, ಹೋರಾಟ ಮಾಡ್ಲಿಕ್ಕೆ ಆಗುವುದಿಲ್ಲ, ತೊಂದರೆ ಇಲ್ಲ, ದೂರದಲ್ಲಿ ನಿಂತು ನಮ್ಮ ಜೊತೆ ಕೈ ಜೋಡಿಸಿ. ನಿಮ್ಮಲ್ಲಿ ಒಂದು ವಾಟ್ಸಪ್ ಪೆಟ್ಟಿಗೆ ಇದೆ, ಇದು ಮೊಬೈಲ್, ಇವತ್ತಿನಿಂದಲೇ ಪ್ರಾರಂಭಿಸಿ. ನಾವು ವಾಟ್ಸಪ್ ಅಲ್ಲಿ ಸಂಜೆ ಆಗುವಾಗ ಅದು ಕ್ರಿಕೆಟ್ ಅಥವಾ ಏನೇನೋ ಮಾಡ್ಲಿಕ್ಕಲ್ಲ, ಇವತ್ತಿನ ಸಂಜೆಯಿಂದ ಪ್ರಾರಂಭಿಸಿ. ಯಾಕೆ ಪ್ರಾರಂಭಿಸಬೇಕು ಅಂತ ಕೇಳಿದ್ರೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ನಲ್ಲಿ ವಿದ್ಯಾವಂತ ಜಡ್ಜಿಗಳಿದ್ದಾರೆ, ಅವರಿಗೆ ನಾನು ಗೌರವವನ್ನು ಕೊಡ್ತಾರೆ. ಆದ್ರೆ ಅವರಿಗೆ ಮುಟ್ಟಬೇಕು. ಕೆಲವೊಂದು ಸಂದರ್ಭದಲ್ಲಿ ಕಾನೂನಿನಲ್ಲಿ ಕೂಡ ಒಂದು ವ್ಯತ್ಯಾಸವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ರಿಗೂ ಮುಟ್ಟಬೇಕು, ಇವತ್ತಿನಿಂದ ಪ್ರಾರಂಭ ಆಗಬೇಕು, ಈ ಪ್ರತಿಭಟನೆಯಿಂದ ಪ್ರಾರಂಭ ಆಗಬೇಕು. ನಾವು ಮೊನ್ನೆ ಮಂಡನೆ ಆದಂತ ವಕ್ಫಿನ ಏನೋ ಆದೇಶ ಇದೆಯಲ್ಲ, ಅದರ ಪರವಾಗಿ, ದೇಶದ ಪರವಾಗಿ ನಾವು ಎಲ್ಲ ಇದ್ದೇವೆ ಅಂತ ಇವತ್ತಿನಲ್ಲಿ ನಮ್ಮ ಮೊಬೈಲ್ ಸ್ಟೇಟಸ್ ಹಾಕುವ, ಅದರ ವಿರುದ್ಧ ಯಾರ ಮತಾಂಧರ ವಿರುದ್ಧ ಮಾತಾಡಿದ್ರೆ ಅವರಿಂದ ಬರೆಯುವ ಒಂದು ಪ್ರಾರಂಭವನ್ನು ಮಾಡಬೇಕು ಇವತ್ತಿಂದ. ಅದಕ್ಕೋಸ್ಕರ ಈ ಪ್ರತಿಭಟನೆ ಯೋಚನೆ ಆಗಿದೆ. ಬಂಧುಗಳೇ, ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ನರಮೇಧ ಆಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆ ನಡೆಯಿತು. ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭಾ ಚುನಾವಣೆ ನಡೆದಾಗ ಮಮತಾ ಅಧಿಕಾರಕ್ಕೆ ಬಂದ್ರು, ಅಲ್ಲಿ ಬಹುಮತ ಬಂತು. ಅಧಿಕಾರಕ್ಕೆ ಬಂದ ನಂತರ ಏನಾಯ್ತು ಅಂದ್ರೆ ನಮಗೆ ಗೊತ್ತಿದೆ. ದಾರಿ ದಾರಿಯಲ್ಲಿ, ಬೀದಿ ಬೀದಿಯಲ್ಲಿ ಎಳ್ಕೊಂಡು ಹೋಗಿ ಮಕ್ಕಳು, ತಾಯಿ ಯಾರನ್ನು ನೋಡಿಲ್ಲ, ಅತ್ಯಾಚಾರವನ್ನ ಮಾಡಿ ಅದೊಂದು ಹುಡುಗಿಯ ಒಂದು ವಿಡಿಯೋ viral ಆಗಿದೆ. ಎಲ್ಲಿಯ ತನಕ ಅಂದ್ರೆ ಕೊಡಲಿಯಿಂದ ಕಡ್ದು ತುಂಡು ತುಂಡು ಮಾಡುವಂತ ಇದು ಮಮತನ ಯಾವುದು ನರವೃಕ್ಷ ರಾಕ್ಷಸಿ. ಯಾಕೆ ಅಂತ ನಾನು ಹೇಳಿದೆ ಅಂತ ಕೇಳಿದ್ರೆ, ಮಮತಾ ಬ್ಯಾನರ್ಜಿ ಅವರ ಹಿನ್ನೆಲೆ.
ಪಶ್ಚಿಮ ಬಂಗಾಳದಲ್ಲಿ ನಡೆದಂತ ಘಟನೆ ಏನಿದೆ ಅದು ಶುರುವಾದದ್ದು ಒಂದು ಪ್ರತಿಭಟನೆಯ ಮೂಲಕ. ವಕ್ಫಿನ ಬಗ್ಗೆ ಒಂದು ಕಾನೂನು ಬಂದಿದೆ, ಅದರ ವಿರುದ್ಧ ನಮ್ಮ ಪ್ರತಿಭಟನೆ ಅಂತ ಹೇಳಿದ್ರು. ಅದು ಅಲ್ಲಿಯೂ ನಾವು News ಚಾನೆಲ್ಗಳಲ್ಲಿ ನೋಡಿದ್ವಿ, ಅಥವಾ ಇಲ್ಲಿಯೂ ಮೊನ್ನೆ ಕೆಲವರು ಮಂಗಳೂರಿನಲ್ಲಿ ಯಾರು ಪ್ರತಿಭಟನೆಗೆ ಹೋಗಿದ್ರು, ಅವರ ಹತ್ರ ಏನದು ಕಾನೂನು ಅಂತ ಕೇಳಿದಾಗ ಅವರು ಹೇಳಿರುವಂತದ್ದು ಹೌದಾದ ಎಂಕ್ಲ ಜಾಗೇನು ಅಥವಾ ಒಯ್ತೊನ್ನುವರಿಗೆ ಅಂತ ಅಷ್ಟೇ ಗೊತ್ತುಂಟು ಅವರಿಗೆ. ನಿಜವಾದ ಕಾನೂನೇನು, ಅದರಲ್ಲಿ ಏನಿದೆ ಅನ್ನ ಕೇಳಿದ್ರೆ ಯಾರ ಹತ್ರನೂ ಏನು ಸರಿಯಾಗಿ ಉತ್ತರ ಇಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಇರುವುದೇನು ಅಂತ ಹೇಳಿದ್ರೆ, ಈವರೆಗೆ ವಕ್ಫ್ ಬೋರ್ಡ್ ಏನಾದ್ರೂ ಇಲ್ಲಿ ನಮ್ಮ ಮಸೀದಿ ಇತ್ತು, ನಮ್ಮ ಕಬ್ರಿಸ್ತಾನ್ ಇತ್ತು, ಅಥವಾ ಇದು ಮುಸಲ್ಮಾನರಿಗೆ ಸೇರಿದ ಜಾಗ, ಮೊಘಲರ ಕಾಲದಲ್ಲಿ, ಆ ಕಾಲದಲ್ಲಿ, ಈ ಕಾಲದಲ್ಲಿ ನಮ್ಮ ಹತ್ರ ಇತ್ತು ಅಂತ ಹೇಳಿ ಏನಾದ್ರೂ ಇದು ನಮ್ದು ಅಂತ ಕ್ಲೇಮ್ ಮಾಡಿದ್ರೆ ಆಗ ನಾವು ಇದು ನಮ್ದು ಅಂತ ಪ್ರೂವ್ ಮಾಡ್ಬೇಕು, ಮತ್ತೆ ಕೇಸ್ ಮಾಡ್ಬೇಕು. ಕೇಸ್ ಮಾಡಿದಾಗ ಯಾವ ಟ್ರಿಬ್ಯುನಲ್ಗೆ ಹೋಗ್ತದೆ ಅಂತ ಹೇಳಿದ್ರೆ ವಕ್ಫ್ ಟ್ರಿಬ್ಯುನಲ್ಗೆನೆ ಹೋಗ್ತದೆ. ಅಲ್ಲಿ ಇರುವುದು ಇನ್ನೊಮ್ಮೆ ಅವರ ಮುಲ್ಲಾಗಳು ಮತ್ತೆ ಮುಸಲ್ಮಾನರೇ ಅಲ್ಲಿ ಇರ್ತಾರೆ. ಅಲ್ಲಿ ಯಾವುದೇ ರೀತಿಯಲ್ಲಿಯೂ ಕೂಡ ಅದು ನಮ್ದು ಅಂತ ಹೇಳಿಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಇತಿಹಾಸ ನೋಡಿದ್ರೆ ಯಾವುದೆಲ್ಲ ವಕ್ಫ್ ಬೋರ್ಡ್ ತನ್ನ ಜಾಗ ಅಂತ ಹೇಳಿಕೊಂಡಿದೆ ಎಲ್ಲವೂ ಕಸಿದುಕೊಂಡಿದೆ. ಹಾಗಾಗಿ ಇದು ಆ ರೀತಿ ಆದಾಗ ಪ್ರಶ್ನೆ ಮಾಡುವಂತ ಹಕ್ಕು, ಕೋರ್ಟ್ಗೆ ಹೋಗುವ ಹಕ್ಕು, ಮತ್ತೆ ಇದರಲ್ಲಿ ನಿರ್ಧಾರ ತಗೊಳ್ಬೇಕಾದ್ರೆ DC ಅನ್ನು ಕೂಡ ಒಳಗೊಂಡು ಸರಿಯಾದ ಕಾನೂನು ಇಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡಿ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಅದು ಯಾರ ಜಾಗವನ್ನು ಕಸಿದುಕೊಳ್ಳುವುದಿಲ್ಲ. ಅಷ್ಟು ಮಾತ್ರ ಅಲ್ಲ, ಇವತ್ತು ದೊಡ್ಡ ಮಟ್ಟದಲ್ಲಿ ಇದರಲ್ಲಿ 20%ಕ್ಕಿಂತ ಹೆಚ್ಚು ಯಾರ ಜಾಗ ಹೋಗಿದೆ ಅಂತ ಹೇಳಿದ್ರೆ ಮುಸಲ್ಮಾನರದೇ ಜಾಗ ಹೋಗಿದೆ. ಕೇರಳದಲ್ಲಿ 30%ಕ್ಕಿಂತ ಹೆಚ್ಚು ಕ್ರೈಸ್ತರ ಜಾಗ ಹೋಗಿದೆ. ಇನ್ನೊಂದು ಪ್ರಶ್ನೆ ಕೇಂದ್ರ ಸರ್ಕಾರ ಕೇಳಿದೆ, ಅಲ್ಲಿ 9,40,000 ಎಕರೆ ಜಾಗ ಇದೆ, ಇದರಿಂದ ಮುಸಲ್ಮಾನ್ ಸಮಾಜಕ್ಕೆ ಏನ್ ಮಾಡಿದ್ದೀರಿ ನೀವು, ಏನು ಉತ್ಪತ್ತಿ ಇದೆ ಇದರಲ್ಲಿ, ಯಾರು ಇದನ್ನು ಅನುಭವಿಸಿದ್ದಾರೆ ಅಂತ ಪ್ರಶ್ನೆ ಕೇಳಿದಾಗ ಯಾರ ಹತ್ರ ಉತ್ತರ ಇರ್ಲಿಲ್ಲ. ಅದಕ್ಕೊಂದು ಉದಾಹರಣೆ ಕೊಟ್ಟರು. ಅಯೋಧ್ಯೆಯಲ್ಲಿ ರಾಮ ಮಂದಿರದ 2.7 ಎಕರೆ ಆ ಜಾಗದಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡಿ ಕಳೆದ ವರ್ಷ 400 ಕೋಟಿಯಷ್ಟು GST ಸರ್ಕಾರಕ್ಕೆ ಅಲ್ಲಿನ ಟ್ರಸ್ಟ್ ಕಟ್ಟಿದೆ. ಕಳೆದ 70 ವರ್ಷಗಳಲ್ಲಿ ಇಷ್ಟು ಜಾಗ ಇದ್ದ ವಕ್ಫ್ ಬೋರ್ಡ್ ಸರ್ಕಾರಕ್ಕೆ ಎಷ್ಟು ರೂಪಾಯಿ ಕೊಟ್ಟಿದೆ ಅಂತ ಕೇಳಿದ್ರೆ ಸರ್ಕಾರದಿಂದ ಪಡೆದುಕೊಂಡಿದೆ ಬಿಟ್ರೆ 1 ರೂಪಾಯಿಯನ್ನು ಇಷ್ಟು ವರ್ಷದಲ್ಲಿ ಕೊಡ್ಲಿಲ್ಲ. ಬಡ ಮುಸಲ್ಮಾನರಿಗೆ ಅದು ಕೊಟ್ಟಿದೆ, ಅದೂ ಇಲ್ಲ. ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಕೊಟ್ಟಿದೆ, ಅದೂ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಈ ಕಾನೂನಿನಲ್ಲಿ ಯಾರಾದ್ರೂ ಮುಸಲ್ಮಾನರಿಗೆ ಹೆಣ್ಣು ಮಕ್ಕಳು ಮಾತ್ರ ಇದ್ರೆ ಅದರ ಒಂದು 10% ಮಾತ್ರ ಅವರಿಗೆ ಹೋಗಿ 90%ದಷ್ಟು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಪ್ರಕಾರ ಅದೆಲ್ಲವೂ ವಕ್ಫಿಗೆ ಸೇರ್ತದೆ, ಅವರ ಅಷ್ಟು ಆಸ್ತಿಯು ಕೂಡ. ಇದರ ಬಗ್ಗೆ ಅನೇಕ ಮುಸಲ್ಮಾನರು ಕೂಡ ಪ್ರಶ್ನೆ ಎತ್ತಿದ್ದಾರೆ. ಹಾಗೂ ಇವತ್ತು ಏನು ಕಾನೂನು ಬಂದಿದೆ, ತುಂಬಾ ಜನ ಮುಸಲ್ಮಾನರು ಕೂಡ ಇವತ್ತು ಕಾನೂನು ಆದದ್ದು ಒಳ್ಳೇದಂತ ಹೇಳ್ತಾ ಇದ್ದಾರೆ. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನಾಯ್ತು, ಯಾಕೆ ಆ ರೀತಿ ಪ್ರತಿಭಟನೆ ಆಯ್ತು, ಯಾವ ಮಾನಸಿಕತೆ ಇದಕ್ಕೆ ಕಾರಣ ಅಂತ ಒಂದ್ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕು ಬಂಧುಗಳೇ. ಮೊದಲನೇ ಮಹಾಯುದ್ಧ ಆದಾಗ 1921ನೇ ಇಸವಿಯಲ್ಲಿ ನಂತರ ಟರ್ಕಿಯಲ್ಲಿ ಮುಸಲ್ಮಾನ ಖಲೀಫನನ್ನು ಬ್ರಿಟಿಷರು ಇಳಿಸಿದ್ದಾಗ ನಮ್ಮ ದೇಶದ ಮುಸಲ್ಮಾನರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂತ ಹೇಳಿದಾಗ ಗಾಂಧೀಜಿಯವರು ಕೂಡ ಖುಷಿಯಾಗಿ ದೊಡ್ಡ ಕರೆ ಕೊಟ್ರು. ಖಿಲಾಫತ್ ಚಳುವಳಿ ಅಂತ ಬಂತು. ಅಷ್ಟು ಮಾತ್ರ ಅಲ್ಲ, ಗಾಂಧೀಜಿಯವರು ಕರೆ ಕೊಟ್ರು, ಹಿಂದೂಗಳೆಲ್ಲರೂ ಕೂಡ ಆರ್ಥಿಕವಾಗಿ ಸಹಾಯ ಮಾಡಬೇಕು, ಮುಸಲ್ಮಾನರ ಜೊತೆ ನಿಲ್ಬೇಕು ಅಂತ ಹೇಳಿದ್ರು. ಕೇರಳದಲ್ಲಿ ಬಹಳ ದೊಡ್ಡ ಹೋರಾಟ ಆಯ್ತು. ಅಲ್ಲಾ ಬಕ್ಷ ಅಂತ ಒಬ್ಬ ಪಂಜಾಬಿನವ, ಇದಕ್ಕೆ ನಾಯಕ ಅವನೇ ಇದ್ದ ಆ ಸಂದರ್ಭದಲ್ಲಿ. ಅವನ ನಾಯಕತ್ವದಲ್ಲಿ ಅವನು ಕೇರಳಕ್ಕೆ ಬಂದು ನಂತರ ದೊಡ್ಡದೊಂದು ಬ್ರಿಟಿಷರ ವಿರುದ್ಧ ಕಾರ್ಯಾಚರಣೆಯಾಗಿ ಎಲ್ಲ ಬ್ರಿಟಿಷ್ ಅಧಿಕಾರಿಗಳನ್ನು ಕೇರಳದಿಂದ ಹೊರಗೆ ಹಾಕಿ ಬ್ರಿಟಿಷರ ಫ್ಲಾಗ್ಗಳನ್ನೆಲ್ಲ ಕೆಳಗೆ ಹಾಕಿದ್ರು. ಸರ್ಕಾರಿ ಕಚೇರಿಗಳಲ್ಲಿ ಪಚ್ಚೆ ಫ್ಲಾಗ್ಗಳು ಬಂತು. ಆದ್ರೂ ಹಿಂದೂಗಳೇನು ಹೇಳಿಲ್ಲ. ಯಾಕೆಂದ್ರೆ ಆಗ ನಮ್ಮ ವೈರಿ ಇದ್ದದ್ದು, ಶತ್ರು ಇದ್ದದ್ದು ಬ್ರಿಟಿಷರು. ಆ ಸಂದರ್ಭದಲ್ಲಿ ಕೇರಳವನ್ನು ಒಂದು ಮಲಬಾರ್ ಸಂಸ್ಥಾನ ಅಂತ ಘೋಷಣೆ ಮಾಡಿಕೊಂಡು ಅಲ್ಲಿ ಮುಸಲಿಯಾರ್ ಅಂತ ಒಬ್ಬನನ್ನು ಅಲ್ಲಿಯ ಸುಲ್ತಾನ್ ಅಂತ ಘೋಷಣೆ ಮಾಡ್ತಾರೆ. ಆವಾಗ ಕೂಡ ಹಿಂದೂಗಳು ಏನೂ ಹೇಳುವುದಿಲ್ಲ, ಖುಷಿಯಿಂದ ಅವರೊಟ್ಟಿಗೆ ನಿಲ್ತಾರೆ. ಯಾಕಂದ್ರೆ ಬ್ರಿಟಿಷರನ್ನು ಹೊರಗೆ ಹಾಕ್ಲಿಕ್ಕಿದೆ. ಮತ್ತೆ ಒಂದು ದಿವಸ ರಾತ್ರೋರಾತ್ರಿ ಸರ್ಕಾರಿ ಕಚೇರಿಗಳಿಂದ ಬ್ರಿಟಿಷರ ಫ್ಲಾಗ್ ತೆಗಿಬೇಕಾದ್ರೆ ಪಕ್ಕದಲ್ಲಿದ್ದ ದೇವಸ್ಥಾನಗಳ ಫ್ಲಾಗ್ ಕೂಡ ಕೆಳಗೆ ಬರ್ತಾ ಹೋಯ್ತು. ಹಿಂದೂಗಳ ಮನೆಗಳ ಮೇಲೆ ದಾಳಿ ಆಗ್ತಾ ಶುರುವಾಯ್ತು. ಹಿಂದೂಗಳ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ಲಿಕ್ಕೆ ಶುರುವಾಯ್ತು. ಯಾಕೆ ಆಯ್ತಿದು? ಲಕ್ಷಗಟ್ಟಲೆ ಹಿಂದೂಗಳು ಕೇರಳವನ್ನು ಬಿಟ್ಟು ಹೊರಬರಬೇಕಾಯ್ತು. ಸಾವಿರಾರು ಜನ ಮರಣ ಅಪ್ಪಿದ್ರು. ಗೂಗಲ್ ಅಲ್ಲಿ ನೋಡಿದ್ರೆ ಕೇವಲ ಒಂದು 20,000 ಜನ ಮತಾಂತರ ಆದ್ರು ಅಂತ ಹೇಳ್ತಾರೆ. ನಿಜವಾದ ಅಂಕಿಅಂಶ ಬೇರೆನೇ ಇದೆ ಅಲ್ಲಿ. ಒಟ್ಟು ಆದಾಗ ಎಲ್ಲಾ ಹಿಂದೂಗಳನ್ನು ಈ ದೇಶದಿಂದ ಹೊರಗೆ ಹಾಕ್ತೇವೆ, ಇದು ನಮ್ಮ ದೇಶ ಅಂತ ಘೋಷಣೆ ಕೂಗಿದ್ರು 1921ರಲ್ಲಿ. ಇದು ಆಯ್ತು. 1990ರಲ್ಲಿಯೂ ಕೂಡ ಕಾಶ್ಮೀರದಲ್ಲಿ 19 ಜನವರಿಗೆ ಮಸೀದಿಯಲ್ಲಿ ಅಜಾನ್ ಆಗ್ತದೆ. ಅಜಾನ್ ಆದ ಕೂಡಲೇ ಎಲ್ಲ ಮುಸಲ್ಮಾನರು ಹೊರಗೆ ಬರ್ತಾರೆ. ಹೊರಗೆ ಬಂದು ಅಲ್ಲಿ ಏನಾಯ್ತು, ಇನ್ನೂ ಅದೇ ಮಾಡ್ತಾರೆ. ಹಿಂದೂಗಳ ಮನೆಗಳ ಮೇಲೆ ದಾಳಿ, ಅಂಗಡಿಗಳ ಮೇಲೆ ದಾಳಿ, ಬೆಂಕಿ ಹಚ್ಚುವಂಥದ್ದು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ. 21ರಲ್ಲಿ ಏನಾಗಿತ್ತು, 90ರಲ್ಲಿಯೂ ಅದೇ ಆಯಿತು. ಅಲ್ಲಿಯೂ ಕೂಡ ಹಿಂದೂಗಳನ್ನು, ಕಾಶ್ಮೀರದ ಪಂಡಿತರನ್ನು ಇದು ನಮ್ಮ ಜಾಗ ಅಂತ ಹೇಳಿಕೊಂಡು ಹೊರಗೆ ಹಾಕಿದ್ರು. ಇದು ಯಾಕೆ ನಾನು ನೆನಪು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮೊನ್ನೆ 8 ಏಪ್ರಿಲ್ಗೂ ಕೂಡ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದಲ್ಲಿ ಆದದ್ದು ಇದುವೇ. ಪ್ರತಿಭಟನೆ ಅಂತ ಹೊರಟರು. ಪ್ರತಿಭಟನೆಯ ಸ್ವರೂಪ, ಪ್ರತಿಭಟನೆ ಪ್ರಾರಂಭ ಮಾಡುವ ಮೊದಲು ಒಂದಿರ್ತದೆ. ಪ್ರತಿ ಸಲ ಇಲ್ಲಿ ಪ್ರತಿಭಟನೆ ಇರ್ಬೋದು, 21ನೇ ಇಸವಿಯಲ್ಲಿ ಬ್ರಿಟಿಷರನ್ನು ಹೊರಗೆ ಹಾಕುವ ನೆಪದಲ್ಲಿ ಇರ್ಬೋದು, ಅಥವಾ ಕಾಶ್ಮೀರದಲ್ಲಿ ಇದು ಜಾಗ ನಮ್ಮದು ಅಂತ ಹೇಳುವ ನೆಪದಲ್ಲಿ ಇರ್ಬೋದು. ಒಟ್ಟು ಸೇರಿದಾಗ ಕೊನೆಗೆ ರಿಸಲ್ಟ್ ಏನು ಅಂತ ಕೇಳಿದ್ರೆ ಎಲ್ಲ ಕಡೆ ಹಿಂದೂಗಳ ಮೇಲೆ ದೌರ್ಜನ್ಯ.